ಎಲ್ಲರಿಗೂ ನಮಸ್ಕಾರ. Navadiksuchi Academyಗೆ ಸ್ವಾಗತ ಸುಸ್ವಾಗತ. ಈ ಹಿಂದಿನ ತರಗತಿಯಲ್ಲಿ ಕರ್ನಾಟಕ ಇತಿಹಾಸವನ್ನು ಕುರಿತು ಸಾಕಷ್ಟು ಚರ್ಚೆಯನ್ನು ಮಾಡಿದ್ದೇವೆ. ಕದಂಬ ಮನೆತನವನ್ನು ಸಹ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿದ್ದೇವೆ ಅನ್ನುವಂತಹ ನಂಬಿಕೆಯಿಂದಾಗಿ ಮತ್ತೊಂದು ಹೆಜ್ಜೆ ಶಾತವಾಹನರ ಬಗೆಗಿನ ವಿಚಾರ. ದಯಮಾಡಿ ಎಲ್ಲ ಪರೀಕ್ಷಾರ್ಥಿಗಳಿಗೂ ಉಪಯೋಗವಾಗಲಿ ಅನ್ನೋ ಮಾಹಿತಿಯನ್ನು ಅಥವಾ ಪೂರಕವಾದ ಮಾಹಿತಿಯನ್ನು ಒದಗಿಸಬೇಕು ಅನ್ನುವಂತಹ ದೃಢವಾದಂತಹ ಸಂಕಲ್ಪವನ್ನು ಹೊಂದಿ Navadiksuchi Academy ಕಾರ್ಯನಿರ್ವಹಿಸುತ್ತಿದೆ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡುವ ಮೂಲಕ ಪ್ರೋತ್ಸಾಹ ಬೆಂಬಲ ನೀಡಿ ಅಂತ ಹೇಳ್ತಾ ಇಂದಿನ ಶಾತವಾಹನರ ಇತಿಹಾಸವನ್ನು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಶಾತವಾಹನರ ಇತಿಹಾಸವು ನಾವು ಹುಡುಕುವಂತಹ ಸಂದರ್ಭದಲ್ಲಿ ಎಲ್ಲವೂ ಒಂದೇ ಕಡೆ ಕ್ರೋಢೀಕೃತವಾಗಿರಲಿಲ್ಲ, ಮಾಹಿತಿಗಳು ಅಸ್ಪಷ್ಟವಾಗಿದ್ದು. ಇಂತಹ ಮಾಹಿತಿಗಳೆಲ್ಲವನ್ನು ಒಂದು ಕಡೆ ಕ್ರೋಢೀಕರಿಸಿ ನಿಮ್ಮ ಜೊತೆ ಶೇರನ್ನು ಮಾಡ್ತಾ ಇದ್ದೀವಿ. ಶಾತವಾಹನರ ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಬಹಳ ಅಚ್ಚರಿಯ ವಿಚಾರಗಳನ್ನು ಸಹ ನಾವು ಗಮನಿಸ್ತಾ ಹೋದವು. ದಕ್ಷಿಣ ಭಾರತ ಇತಿಹಾಸದಿಂದ ಉತ್ತರ ಭಾರತದ ಇತಿಹಾಸದವರೆಗೂ ಕೂಡ ಲಿಂಕನ್ನು ಹೊಂದಿರುವಂಥದ್ದು ಶಾತವಾಹನರ ಮನೆತನ ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಕಾಲಘಟ್ಟ. ಏನಪ್ಪ ಅಂದರೆ ಕ್ರಿಸ್ತಪೂರ್ವ 235ರಿಂದ ಕ್ರಿಸ್ತ ಶಕ 225ರವರೆಗೂ ಕೂಡ ತನ್ನ ಕಾಲಘಟ್ಟವನ್ನು ವಿಸ್ತರಿಸಿಕೊಂಡಿದೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಸಂಗತಿ. ನಾವು ಯಾವುದೇ ಇತಿಹಾಸವನ್ನು ಅಧ್ಯಯನವನ್ನು ಮಾಡಬೇಕಾದ್ರೆ ಬಹಳ ಮುಖ್ಯವಾಗಿ ಅವರು ಎಲ್ಲಿ ನೆಲೆಗಂಡಿದ್ರು ಅಥವಾ ಅವರ ನೆಲೆ ಯಾವುದು ಅನ್ನೋದನ್ನು ಗಮನಿಸಬೇಕಾಗಿರುತ್ತೆ. ವಿಂಧ್ಯ ಪರ್ವತ ಶ್ರೇಣಿಯ ಬಳಿ ಇರುವಂತಹ ಗೋದಾವರಿ ನದಿಯ ದಡದಲ್ಲಿ ಇವರ ಏನು ನೆಲೆ ಇತ್ತು ಅನ್ನೋದನ್ನು ಮಾಹಿತಿ ನಮಗೆ ಸಿಗುವಂಥದ್ದು. ಶಾತವಾಹನರ ರಾಜಧಾನಿಯಾದಂತಹ ಶ್ರೀಕಾಕುಲಂ, ಇದಕ್ಕೆ ಪ್ರತಿಷ್ಠಾನ, ಪೈಠಾನ್ ಇನ್ನಿತರ ಹೆಸರುಗಳನ್ನು ಸಹ ಗಮನಿಸ್ಬೋದು. ಪ್ರತಿಷ್ಠಾನ, ಪೈಠಾನ್ ಇನ್ನಿತರ ಹೆಸರುಗಳ ಅರ್ಥ ಏನಪ್ಪ ಅಂದರೆ ಶ್ರೀಕಾಕುಲಂ ಅನ್ನುವಂಥದ್ದೇ ಇದರ ರಾಜಧಾನಿ ಅನ್ನುವಂಥದ್ದು. ಯಾಕೆ ಅಂದರೆ ಹಲವಾರು ಭಾಷಿಕರು ಅಥವಾ ಹಲವಾರು ಕೃತಿಗಳು ಹಲವಾರು ಭಾಷೆಗಳ ಪ್ರಭಾವದಿಂದಾಗಿ ಪರ್ಯಾಯ ಹೆಸರುಗಳಿವೆ ವಿನಃ ಅರ್ಥ ಎಲ್ಲೂ ಸಹ ಬದಲಾಗಿಲ್ಲ. ಶಾತವಾಹನರ ಇತಿಹಾಸವನ್ನು ಅಧ್ಯಯನ ಮಾಡಲಿಕ್ಕೆ ಬಹಳ ಮುಖ್ಯವಾದಂಥ ಅಂಶ ಅಂದರೆ ಆಧಾರಗಳು. ಅದರಲ್ಲೂ ಕಂಡುಬರುವಂತಹ ಶಾಸನಗಳಿದೆಯಲ್ಲ, ಅದು ಬಹಳ ಮುಖ್ಯವಾದಂಥದ್ದು. ಶಾತವಾಹನರ ಇತಿಹಾಸವನ್ನು ಕುರಿತು ಹೇಳುವ ಮೂರು ಶಾಸನಗಳು ಬಹಳ ಮುಖ್ಯವಾದದ್ದು. ಅದರಲ್ಲೂ ನಾನಾಘಟ್ ಶಾಸನ ಒಂದನೇ ಶಾತಕರ್ಣಿಯ ಸಾಧನೆಯನ್ನು ಕುರಿತು ಹೇಳಿರುವಂಥದ್ದು. ನಾಗಳಿಕಳನ್ನು ಮದುವೆಯಾದಂಥದ್ದು ಇದು ಬಹಳ ಮುಖ್ಯವಾದಂತಹ ವಿಚಾರ. ಕಾಮನ್ ಆಗಿ ಮದುವೆ ಆಗುವಂಥದ್ದು ಸಾಧನೆನ ಅಂತ ಕೇಳಬಹುದು, ಆದರೆ ನಾಗಳಿಕಳನ್ನು ಶಕಕ್ಷತ್ರಪರ ಅನ್ನುವಂತಹ ಅವರನ್ನು ಸೋಲಿಸಿ ಹೊತ್ಕೊಂಡೋಗಿ ಮದುವೆಯಾಗಿರುವಂಥದ್ದು, ವಿಜಯವನ್ನು ಸಾಧಿಸಿರುವಂಥದ್ದನ್ನು ಈ ಶಾಸನದಲ್ಲಿ ಇರುವಂತಹ ವಿಚಾರ. ಹಲವಾರು ಇತಿಹಾಸವನ್ನು ನಾವು ಗಮನಿಸಿದಾಗ ಈ ಥರದ ಕತೆಗಳನ್ನು ಅಥವಾ ಈ ಥರದ ಬಗೆಗಿನ ವಿಚಾರಗಳನ್ನು ಮತ್ತಷ್ಟು ಇತಿಹಾಸದಲ್ಲಿ ಬೇರೆ ಬೇರೆ ಸಂಗತಿಗಳಲ್ಲಿ ನೋಡ್ಬೋದು. ಈ ನಾನಾಘಟ್ ಶಾಸನ ನಾಗಳಿಗಳನ್ನು ಮದುವೆಯಾಗಿರುವಂತಹ ಬಹಳ ಮುಖ್ಯವಾದಂತಹ ವಿಚಾರವನ್ನು ಕುರಿತು ಹೇಳಿರುವಂಥದ್ದು. ಎರಡನೆಯದು ನಾಸಿಕ್ ಶಾಸನ, ಗೌತಮಿ ಪುತ್ರ ಶಾತಕರ್ಣಿ ಬರೆದಿರುವಂತಹ ಶಾಸನ. ಗೌತಮಿ ಪುತ್ರ ಶಾತಕರ್ಣಿಯನ್ನು ಆತನೇ ಹೊರಡಿಸಿದ್ದ ಈ ಶಾಸನವನ್ನು ಅಂದರೆ ಖಂಡಿತ ಇಲ್ಲ. ಆತನ ತಾಯಿ ಗೌತಮಿ ಬಾಲಶ್ರೀ ಅನ್ನುವಂಥವ್ರು ತನ್ನ ಮಗನ ಸಾಧನೆ ಹಾಗೆ ತನ್ನ ಮಗನ ವಿಜಯವನ್ನು ಕುರಿತು ಈ ಶಾಸನದಲ್ಲಿ ಹೊರಡಿಸಿರುವಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಹಾಗೆ ಈತನಿಗೆ ತ್ರೈಸಮುದ್ರ ತೋಯಾಪಿತವಾಹನ ಅಂದರೆ ಶಾತವಾಹನರ ಕುಲ ಪ್ರತಿಷ್ಠಾಪಕ ಇನ್ನಿತರೆ ಬಿರುದುಗಳನ್ನು ಸಹ ನಾವು ಗಮನಿಸ್ತಾ ಹೋಗ್ಬೋದು. ಹಲವಾರು ವಿಚಾರಗಳನ್ನು ಗಮನಿಸೋದಷ್ಟೇ ಅಲ್ಲ, ಈ ಗೌತಮಿಪುತ್ರ ಶಾತಕರ್ಣಿಯ ಇತಿಹಾಸ ಬಹಳ ವಿಶೇಷವಾಗಿರುವಂಥದ್ದನ್ನು ಸಹ ನಾವು ಗಮನಿಸ್ಬೋದು. ಮುಂದಿನ ಭಾಗದಲ್ಲಿ ಅವರ ಬಗೆಗಿನ ವಿಚಾರವನ್ನು ಪೂರ್ಣವಾಗಿ ತಿಳಿತಾ ಹೋಗೋಣ. ಈಗ ಮೂರನೇ ಶಾಸನ ಅಂದರೆ ಹಿರೇಹಡಗಲಿ ಶಾಸನ. ಕರ್ನಾಟಕದಲ್ಲಿ ಶಾತವಾಹನರ ಮೂಲವನ್ನು ವಿವರಣೆಯ ಮೂಲಕ ನೀಡಿದಂತಹ ಬಹಳ ಮುಖ್ಯವಾದ ಶಾಸನ ಹಿರೇಹಡಗಲಿ ಶಾಸನ. ಇದು KAS, PDO ಅಥವಾ ಇನ್ನಿತರೆ ಎಕ್ಸಾಮ್ಗಳಿಗೆ ಬಹಳ ಮುಖ್ಯವಾದಂತಹ ಪ್ರಶ್ನೆ ಅಂತ ಹೇಳ್ಬೋದು. ಶಾತವಾಹನರ ಮೂಲವನ್ನು ಕುರಿತು ಹೇಳಿರುವಂತಹ ಶಾಸನ ಯಾವುದು ಅಂತ ಹಿರೇಹಡಗಲಿ ಶಾಸನ ಅನ್ನೋದನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ಅಂಶ. ಶಾತವಾಹನರ ಇಷ್ಟು ಮಾಹಿತಿ ಶಾಸನಗಳು ತಿಳಿಸಿದ ನಂತರ ನಾವು ಗಮನಿಸಬೇಕಾಗಿರುವಂಥದ್ದು ಕೃತಿಗಳು. ಏನು ಅಂತ ಅಂದರೆ ಗುಣಾಢ್ಯನ ಬೃಹತ್ ಕಥಾ. ದಯಮಾಡಿ ಎಲ್ಲರೂ ಗಮನಿಸಿ, ಗುಣಾಢ್ಯ ಶಾತವಾಹನರ ದೊರೆಯಲ್ಲ, ಆದರೆ ಹಾಲ ತನ್ನ ಗಾಥ ಸಪ್ತಸತಿಯನ್ನು ಬರೆಯುವಂತಹ ಸಂದರ್ಭದಲ್ಲಿ ಬೃಹತ್ ಕಥಾವನ್ನು ಅನುಸರಿಸಿದ ಅಥವಾ ಇನ್ಸ್ಪೈರ್ ಆಗಿತ್ತು, ಅಥವಾ ಆ ಕತೆ ಈತನ ಗಾಥ ಸಪ್ತಸತಿಯ ಕೃತಿಗೆ ಪ್ರೇರಣೆಯನ್ನು ನೀಡಿತ್ತು ಅನ್ನೋದನ್ನು ಗಮನಿಸಬೇಕಾಗಿರುವಂಥದ್ದು. ಈ ಹಾಲನ ಗಾಥ ಸಪ್ತಸತಿ ಅನ್ನೋ ಕೃತಿಯು ಕೂಡ ಶಾತವಾಹನರ ಇತಿಹಾಸವನ್ನು ತಿಳಿಸುವಂಥದ್ದು. ಹಾಗೆ ಮುಂದಿನ ಕೃತಿ ಯಾವುದು ಅಂತಂದರೆ ವಿದೇಶಿಗರ ಆಧಾರ ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಪೆರಿಕ್ಲಿಸ್ ಆಫ್ ಎರಿತ್ರಿಯನ್ ಸಿ ಅನ್ನುವಂತಹ ಕೃತಿಯಲ್ಲಿ ಶಾತವಾಹನರ ಇತಿಹಾಸವನ್ನು ರೋಮ್ ವಲಯದಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ವಿವರಣೆಯನ್ನು ನೀಡ್ತಿದ್ರು ಅಥವಾ ಪ್ರಚಾರವನ್ನು ಮಾಡ್ತಿದ್ರು ಅನ್ನೋದನ್ನು ಗಮನಿಸಿ. ಆದರೆ ಪೆರಿಕ್ಲಿಸ್ ಆಫ್ ಎರಿತ್ರಿಯನ್ ಸಿ ಅನ್ನುವಂಥ ಕೃತಿಯನ್ನು ಯಾರು ಬರೆದಿದ್ದಾರೆ ಅನ್ನುವಂತಹ ಸ್ಪಷ್ಟ ಮಾಹಿತಿ ನಮಗೆ ತಿಳಿದಿಲ್ಲ. ಮತ್ತು ಲೀಲಾವಯಿ ಕೃತಿಯಲ್ಲಿ ಏನಪ್ಪ ಅಂದರೆ ಹಲವಾರು ನಿಮಗೀಗಾಗಲೇ ಹೇಳಿದ್ದೆ, ಒಂದಷ್ಟು ಯಾರಪ್ಪ ಅಂದರೆ ಲೀಲಾವಯಿ ಕೃತಿಯಲ್ಲಿ ನಾಗಲಿಕಳನ್ನು ಹೇಗೆ ಮದುವೆಯಾದರು ಶಾತವಾಹನ ಅನ್ನೋಂಥ ವಿಚಾರವನ್ನು ಇದರಲ್ಲಿ ವ್ಯಕ್ತಪಡಿಸಿರುವಂಥದ್ದನ್ನು ಗಮನಿಸ್ಬೋದು. ನಂತರ ಬರುವಂಥದ್ದು ನಾಗಾರ್ಜುನ. ಈತನನ್ನು ಭಾರತದ ಐನ್ಸ್ಟೀನ್ ಅಂತಲೂ ಸಹ ಕರೀತಾ ಇದ್ರು. ಈತನ ಕೃತಿ ಮಾಧ್ಯಮಿಕ ಸೂತ್ರ ಮತ್ತು ಶತಸಹಸ್ತ್ರಿಕ ಕೃತಿ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಸರ್ವವರ್ಮನ ಕಾತಂತ್ರ್ಯ ವ್ಯಾಕರಣ ಹಾಗೆ ಕ್ಷೇಮೇಂದ್ರನ ಕಥಸರಿತ್ಸಾಗರ ಅನ್ನುವಂತಹ ಕೃತಿಗಳು ಸಹ ಶಾತವಾಹನರ ಇತಿಹಾಸವನ್ನು ತಿಳಿಸ್ತಾ ಇರುವಂಥದ್ದು ಸ್ನೇಹಿತರೆ. ಮುಂದಿನ ಭಾಗ ಏನಪ್ಪ ಅಂದರೆ ಶಾತವಾಹನರ ಫ್ಯಾಮಿಲಿ ಟ್ರೀ, ವಂಶವೃಕ್ಷ ಅನ್ನೋದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವುದು. ಸಿಮುಖ ಇದರ ಸ್ಥಾಪಕ ಅನ್ನೋದನ್ನು ಎಲ್ಲರೂ ಅರಿತುಕೊಳ್ಬೇಕು. ಕೃಷ್ಣ ಒಂದನೇ ಶಾತಕರ್ಣಿ, ಎರಡನೇ ಶಾತಕರ್ಣಿ, ಹಾಲ, ಗೌತಮಿಪುತ್ರ ಶಾತಕರ್ಣಿ, ವಶಿಷ್ಠಪುತ್ರ ಪುಲಮಾಯಿ, ಯಜ್ಞಶ್ರೀ ಶಾತಕರ್ಣಿ ಇವರೆಲ್ಲರೂ ಸಹ ಆಳ್ವಿಕೆಯನ್ನು ಶಾತವಾಹನರ ಮನೆತನದಲ್ಲಿ ಆಳ್ವಿಕೆಯನ್ನು ಮಾಡಿದ ಬಹಳ ಮುಖ್ಯವಾದಂತಹ ದೊರೆಗಳು ಅನ್ನೋದನ್ನು ಎಲ್ಲರೂ ಅರ್ಥಕೊಳ್ಳೋದಷ್ಟೇ ಅಲ್ಲ, ಅಧ್ಯಯನವನ್ನು ಮಾಡಲಿಕ್ಕೆ ಸುಲಭವಾದಂತಹ ಮಾರ್ಗ. ಯಾಕೆಂದರೆ ಎಲ್ಲ ವಂಶವೃಕ್ಷವನ್ನು ಗಮನಿಸಿದಾಗ ಗೊತ್ತಾಗ್ಬಿಡುತ್ತೆ ಯಾರೆಲ್ಲ ರಾಜರುಗಳು ಯಾರೆಲ್ಲ ಈ ಮನೆತನದಲ್ಲಿ ಫೇಮಸ್ ಆಳ್ವಿಕೆಯನ್ನು ಮಾಡಿದ್ದಾರೆ ಅಂತ. ನೆಕ್ಸ್ಟ್ ಬರುವಂಥದ್ದು ಈ ಮನೆತನವನ್ನು, ಶಾತವಾಹನರ ಮನೆತನವನ್ನು ಆಳ್ವಿಕೆ ಅಥವಾ ಸ್ಥಾಪನೆ ಮಾಡಿದಂತಹ ಸಿಮುಖನ ವಿಚಾರ. ಸಿಮುಖ ತನ್ನ ಕಾಲಘಟ್ಟ 235ರಿಂದ 212ರವರೆಗೆ ಈತನ ಆಡಳಿತ ಅಧಿಕಾರವನ್ನು ಅರಿತದ್ದು ಮತ್ತು ಈತನಿಗೆ ಈ ರೀತಿಯ ಆಳ್ವಿಕೆಯನ್ನು ಮಾಡಲು ಬೋಧನೆಯನ್ನು ಮಾಡಿದ್ದಂಥದ್ದು ಕುಂದಾಚಾರ್ಯರು. ದಯಮಾಡಿ ಗಮನಿಸಿ, ಯಾಕೆ ಈತ ಫೇಮಸ್ ಆದ ಅಂತ ಅಂದರೆ ಹೋರಾಟದಿಂದ ಗೆದ್ದು ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪನೆಯನ್ನು ಮಾಡುವಂಥದ್ದನ್ನೇ ನಾವು ಎಲ್ಲ ರಾಜರ ಇದರಲ್ಲೂ ಸಹ ನೋಡ್ತೀವಿ. ಹಾಗೆ ಈತನೂ ಕೂಡ ಸುಶರ್ಮನನ್ನು ಕೊಂದು ತಾನು ಅಧಿಕಾರಕ್ಕೆ ಬಂದದ್ದು ಅಥವಾ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆಯನ್ನು ಮಾಡಿದ್ದ ಅನ್ನೋದನ್ನು ಗಮನಿಸಬೇಕಾಗಿರುವಂತಹ ವಿಚಾರ. ನಂತರ ಬರುವಂಥವನು ಕೃಷ್ಣ. ಈತನ ಕಾಲಘಟ್ಟ 212ರಿಂದ 195ರವರೆಗೂ ಈತ ಭಾರತದಲ್ಲಿ 10 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದ್ದ. ಮಾಳ್ವಾ ಪ್ರಸ್ಥಭೂಮಿ ಅನ್ನೋಂಥ ಹಾಗೆ ದಖನ್ ಪ್ರಸ್ಥಭೂಮಿ ನೀವು ನೋಡಿರ್ಬೋದು. ನರ್ಮದಾ ನದಿ ತೀರದ ಮೇಲ್ಭಾಗವನ್ನು ಮಾಳ್ವಾ ಪ್ರಸ್ಥಭೂಮಿ ಅಂತೀವಿ. ನರ್ಮದಾ ನದಿ ತೀರದ ಕೆಳಭಾಗದಲ್ಲಿರುವಂಥದ್ದನ್ನು ದಖನ್ ಪ್ರಸ್ಥಭೂಮಿಯವರೆಗೂ ಕೂಡ ಈತ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದ, ಅದರಲ್ಲೂ ಕೂಡ ನಾಸಿಕ್ವರೆಗೂ ಕೂಡ ಸಾಮ್ರಾಜ್ಯವನ್ನು ವಿಸ್ತಾರವನ್ನು ಗೊಳಿಸಿದ್ದ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಅಂಶ. ಈತ 10 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದ್ದ ಅನ್ನುವಂಥದ್ದು ಮತ್ತೊಂದು ಅಚ್ಚರಿಯ ಸಂಗತಿ. ಈತನ ನಂತರ ಬರುವಂಥದ್ದು ಒಂದನೇ ಶಾತಕರ್ಣಿ. ಈತನ ಕಾಲಘಟ್ಟ 194ರಿಂದ 128ರವರೆಗೂ. ಈತನ ಬಿರುದು ದಕ್ಷಿಣ ಪಥಪತಿ ಬಿರುದು ಅನ್ನೋದನ್ನು ಒಳಗೊಂಡಿರುವಂಥದ್ದು. ಹಾಗೆ ನಾಗಲಿಕನನ್ನು ಮದುವೆ ಆದವನು ಅನ್ನುವಂತಹ ನೆನಪಿಗೋಸ್ಕರ ನಾನಾಘಟ್ ಶಾಸನವನ್ನು ಹೊರಡಿಸಿರುವಂಥದ್ದನ್ನು ಸಹ ನಾವು ಗಮನಿಸ್ತಾ ಹೋಗ್ಬೋದು. ಎರಡನೇ ಶಾತಕರ್ಣಿ ಬಹಳ ಮುಖ್ಯವಾಗಿ ಎಲ್ಲರೂ ಮನಗಾಣಬೇಕಾಗಿರುವಂಥ ಅಥವಾ ಎಲ್ಲರೂ ತಿಳಿಲೇಬೇಕಾಗಿರುವಂಥ ವಿಚಾರ ಯಾಕಪ್ಪ ಅಂತಂದರೆ, ಎರಡನೇ ಶಾತಕರ್ಣಿಯು 166ರಿಂದ 111ರವರೆಗೂ ಕೂಡ ತನ್ನ ಆಳ್ವಿಕೆಯನ್ನು ಮಾಡ್ತಾನೆ. ತೆಲಂಗಾಣ, ಮಾಳ್ವಾ, ಮಹಾರಾಷ್ಟ್ರ, ಮಧ್ಯ ಭಾರತದವರೆಗೂ ಸಹ ಆಳ್ವಿಕೆಯನ್ನು ಮಾಡೋದಷ್ಟೇ ಅಲ್ಲ, ರಾಜ್ಯಗಳನ್ನು ಕೂಡ ಗೆಲ್ತಾನೆ. ಈತ ಬಹಳ ಮುಖ್ಯವಾಗಿ ಮನಗಾಣಬೇಕಾಗಿರೋ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಅಶ್ವಮೇಧ ಯಾಗದ ಆಚರಣೆಯನ್ನು ಭಾರತದಲ್ಲಿ ಯಾರು ಆರಂಭಿಸಿದ್ರು ಅಂತ ಅಂದರೆ ಅದು ಎರಡನೇ ಶಾತಕರ್ಣಿ ಅನ್ನೋದನ್ನು ಎಕ್ಸಾಮ್ ದೃಷ್ಟಿಕೋನದಲ್ಲಿ ಬರೀಲೇಬೇಕಾಗಿರುವಂಥ ವಿಚಾರ. ಈತನ ನಂತರ ಬರುವಂಥದ್ದು ಹಾಲ. ಹಾಲ ಯಾಕೆ ಶಾತವಾಹನರ ಕಾಲಘಟ್ಟದಲ್ಲಿ ಬಹಳ ಮುಖ್ಯ ಅಂದರೆ, ಈತನ ಕಾಲಘಟ್ಟ 1000 ಶತಕ ಅಂದರೆ 20ರಿಂದ 24ನೆಯ ಕಾಲಘಟ್ಟ. 17ನೆಯ ದೊರೆ ಈತ ತನ್ನ ದಂಡೆ ಯಾತ್ರೆಯನ್ನು ಸಿಲೋನ್ವರೆಗೂ ಕೂಡ ಮಾಡಿದ್ದ ಅನ್ನುವಂಥದ್ದು ಬಹಳ ಮುಖ್ಯವಾದ ವಿಚಾರ. ಇನ್ನೊಂದು, ಸಿಲೋನ್ನಲ್ಲಿರುವ ಅನುರಾಧಪುರ ಪ್ರದೇಶವನ್ನು ತಾನು ತನ್ನ ಅಧಿಕಾರದಲ್ಲಿ ಗೆದ್ದಿದ್ದ ಅನ್ನೋದನ್ನು ಎಲ್ಲೂ ಸಹ ನಾವು ತಿಳಿಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದು ಗೊತ್ತಿಲ್ಲದ ವಿಚಾರ ಅನ್ನೋದನ್ನು ತಿಳಿಬೋದು. ಹಾಗೆ ಲೀಲಾವಯಿ ಕೃತಿಯಲ್ಲಿ ಸಿಲೋನ್ವರೆಗೂ ಕೂಡ ತನ್ನ ಸಾಮ್ರಾಜ್ಯವನ್ನು ದಂಡೆಯಾತ್ರೆ ಮಾಡುವ ಮೂಲಕ ವಿಸ್ತಾರವನ್ನು ಮಾಡಿದ್ದ ಅನ್ನುವಂತಹ ಆ ಮಾಹಿತಿಯನ್ನು ಲೀಲಾವಯಿ ಕೃತಿಯಲ್ಲಿ ನಾವು ತಿಳಿತಾ ಹೋಗ್ಬೋದು. ಹಾಗೆ ನಂತರ ಕಂಡುಬರುವಂಥದ್ದು ಏನಪ್ಪ ಅಂತಂದರೆ, ಈ ಹಾಲನ ಕೃತಿ ಯಾವುದಪ್ಪ ಅಂತಂದರೆ ಗಾಥ ಸಪ್ತಸತಿ ಅನ್ನುವಂಥದ್ದು. ಇದು ಪ್ರಾಕೃತ ಭಾಷೆಯಲ್ಲಿದೆ. ಹಾಗೆ ಗುಣಾಢ್ಯನ ಬೃಹತ್ ಕಥಾ ಅದು ಪೈಚಾಚಿ ಭಾಷೆಯಲ್ಲಿರುವಂಥದ್ದು. ಇದು ಇನ್ಸ್ಪೈರ್ ಆಗಿದೆ ಅನ್ನುವಂಥ ಸಮಕಾಲೀನ ಕೃತಿಗಳು ಹಾಲನ ಕಾಲಘಟ್ಟದಲ್ಲಿ ಶಾತವಾಹನರ ಇತಿಹಾಸದ ಜೊತೆಗಿನ ಆತನ ಬಗೆಗಿನ ವಿಚಾರವನ್ನು ಸಹ ಪ್ರಸ್ತಾಪವನ್ನು ಮಾಡುವಂಥದ್ದು. ತದನಂತರ ಶಾತವಾಹನರ ಹಾಲನ ನಂತರ ಬರುವಂಥದ್ದು ಯಾರಪ್ಪ ಅಂತಂದರೆ ಗೌತಮಿ ಪುತ್ರ ಶಾತಕರ್ಣಿ. 106 130 ಈತನ ಕಾಲಘಟ್ಟ. ಪ್ರಸಿದ್ಧ ದೊರೆ ಈತ ಹಾಗೂ 23ನೆಯ ದೊರೆ ಈತ ಅನ್ನೋದನ್ನು ಎಲ್ಲರೂ ಗಮನಿಸಬೇಕಾಗಿರುವಂತಹ ವಿಚಾರ. ಬಲೂಚಿಸ್ತಾನ ಅಂದರೆ ಸೌರಾಷ್ಟ್ರದ ಬಲೂಚಿಸ್ತಾನ ಹಾಗೂ ಗುಜರಾತ್ ಪ್ರದೇಶಗಳು, ಹಾಗೆ ನಹಪಾಣನು ಆಳ್ವಿಕೆಯನ್ನು ಮಾಡ್ತಿರುವಂತಹ ಕೊಂಕಣದವರೆಗೂ ಕೂಡ ತನ್ನ ಆಧಿಪತ್ಯವನ್ನು ಒಳಗೊಂಡಿದ್ದಂತಹ ಬಹಳ ಶ್ರೇಷ್ಠ ದೊರೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆ ಅಂದರೆ ಶಕರ ಬಲಿಷ್ಠವಾದಂತಹ ದೊರೆ ಅಂದರೆ ನಹಪಾಣ. ಈತನನ್ನು ಸೋಲಿಸೋದಷ್ಟೇ ಅಲ್ಲ, ಸೌರಾಷ್ಟ್ರದಿಂದ ಕೊಂಕಣದವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ತಾನಲ್ಲ, ಅದು ಬಹಳ ಪ್ರಮುಖ ಅಂತ ಅನಿಸುತ್ತೆ. ನಂತರ ಈತನ ಬಗ್ಗೆ ಇನ್ನೊಂದಷ್ಟು ವಿಶೇಷ ಮಾಹಿತಿ ಅಂದರೆ ಶಕರ ನಾಣ್ಯಗಳ ಮೇಲೆ ತನ್ನ ಲಾಂಛನವನ್ನು ಮುದ್ರಿಸ್ತಾ ಇದ್ದ. ಮತ್ತು ಈತನಿಗೆ ತ್ರೈಸಮುದ್ರ ತೋಪಿತ ವಾಹನ ಅಥವಾ ಶಾತವಾಹನರ ಕುಲ ಪ್ರತಿಷ್ಠಾಪಕ ಬಿರುದುಗಳು ಸಹ ಇತ್ತು. ಮೂರು ಸಮುದ್ರಗಳ ನೀರನ್ನು ಕುಡಿದ ಕುದುರೆಯನ್ನು ಕಟ್ಟಿದ್ದ ಅನ್ನೋದು ಇದರ ಅರ್ಥ. ಅಂದರೆ ಮೂರು ಸಾಮ್ರಾಜ್ಯದವರೆಗೂ ಕೂಡ ತನ್ನ ಅಧಿಕಾರವನ್ನು, ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆಯನ್ನು ಮಾಡಿದ್ದ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ತಿಳ್ಕೋಬೇಕಾಗಿರುವಂತಹ ಬಹಳ ಮುಖ್ಯವಾದ ವಿಚಾರ. ನೆಕ್ಸ್ಟು ಬರುವಂತಹ ದೊರೆ ಅಂತಂದರೆ ವಶಿಷ್ಠ ಪುತ್ರ ಪುಲಮಾಯಿ. 130ರಿಂದ 159 ಈತನ ಕಾಲಘಟ್ಟ. ಆಂಧ್ರ ರಾಜ ಅನ್ನುವಂತಹ ಬಿರುದನ್ನು ಸಹ ಈತ ಒಳಗೊಂಡಿರ್ತಾನೆ. ಈತನ ಸಾಧನೆ ಏನಪ್ಪ ಅಂದರೆ ಅಮರಾವತಿಯ ಬೌದ್ಧ ಸ್ತೂಪಗಳನ್ನು ಈತ ನಿರ್ಮಿಸಿದ್ದ ಅನ್ನೋದು. ಸ್ತೂಪಗಳ ವಾಸ್ತುಶಿಲ್ಪ ಕಲೆಗಳನ್ನು ಹೊರಹಾಕ್ತಂಥವನು ಈತ ಅನ್ನೋದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಹಾಗೆ ಈತನ ಮತ್ತೊಂದು ವಿಚಾರ ಏನು ಅಂದರೆ ರುದ್ರಮಾನ್, ಶಕರ ರುದ್ರಮಾನನ ಸಮಕಾಲೀನ ದೊರೆ ಈ ವಶಿಷ್ಠ ಪುಲಮಾಯಿ ಅನ್ನುವಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಇವನ ನಂತರ ಹಾಗೂ ಶಾತವಾಹನರ ಕಟ್ಟ ಕಡೆಯ ದೊರೆ ಅಂತಂದರೆ ಯಜ್ಞಶ್ರೀ ಶಾತಕರ್ಣಿ 174ರಿಂದ 203 ಈತನನ್ನು ಕೊನೆಯ ದೊರೆ ಅಂತಲೇ ಸಹ ಪ್ರಖ್ಯಾತಿಯಾದಂತಹ ವ್ಯಕ್ತಿ. ನಾಣ್ಯಗಳ ಮೇಲೆ ಹಡಗು ಮತ್ತು ಮೀನಿನ ಚಿತ್ರಗಳನ್ನು ಮುದ್ರಿಸಿದಂತಹ ದೊರೆ ಯಾರು ಅಂತ ಅಂದರೆ ಯಜ್ಞಶ್ರೀ ಕುಲಕರ್ಣಿ ಶಾತಕರ್ಣಿ ಅನ್ನೋದನ್ನು ಗಮನಿಸಬೇಕಾಗಿರುವಂಥ ಅಂಶ. ಈತ ಯಾಕೆ ಅಂತ ಅಂದರೆ ಬಹಳ ಮುಖ್ಯವಾಗಿ ಎಕ್ಸಾಮ್ ದೃಷ್ಟಿಗಳಲ್ಲಿ ಹಡಗು ಮತ್ತು ಮೀನಿನ ಚಿತ್ರವನ್ನು ಮುದ್ರಿಸಿದ ನಾಣ್ಯಗಳು ಯಾವ ಮನೆತನ ಅಂತಲೂ ಕೇಳ್ಬೋದು, ಯಾರು ಅಂತಲೂ ಕೇಳ್ಬೋದು. ದಯಮಾಡಿ ಶಾತವಾಹನರ ಯಜ್ಞಶ್ರೀ ಶಾತಕರ್ಣಿ ಅನ್ನೋದನ್ನು ಎಲ್ಲರೂ ಮನಗಂಡಬೇಕಾಗಿರುವಂಥದ್ದು.
ಶಾತವಾಹನರ ಅವನತಿ ಯಾಕೆ ಆಯಿತು ಅಂದರೆ ಒಂದರ ಮೇಲೊಂದು ದಾಳಿ ಮಾಡುತ್ತಾ, ಅಂದರೆ ಶಕರು, ಕದಂಬರು, ಪಲ್ಲವರು ಇವರೆಲ್ಲರೂ ಸಹ ಒಂದರ ಮೇಲೊಂದು ದಾಳಿಯಿಂದಾಗಿ ಈ ಶಾತವಾಹನರ ಮನೆತನ ಅನ್ನುವಂಥದ್ದು ಅವನತಿಯಾಗಿತ್ತು ಅನ್ನೋದನ್ನು ಎಲ್ಲರೂ ತಿಳಿಬೇಕಾಗಿರುವಂತಹ ವಿಚಾರ. ನಂತರ ಶಾತವಾಹನರ ಬಗೆಗಿನ ಆಡಳಿತ ಅಧಿಕಾರದ ಮತ್ತು ಅಥವಾ ಕೇಂದ್ರೀಕೃತ ಆಡಳಿತದ ಪದ್ಧತಿ ಹೇಗಿತ್ತು ಅನ್ನೋದನ್ನು ಸಹ ತಿಳ್ಕೋಬೇಕು. ಸಾಮ್ರಾಜ್ಯ, ಜನಪದ, ಆಹಾರ, ವಿಷಯ, ನಿಗಮ, ಗ್ರಾಮಗಳನ್ನಾಗಿ ವಿಭಜನೆಯನ್ನು ಮಾಡ್ತಾ ತನ್ನ ಅಧಿಕಾರವನ್ನು ನಡೆಸ್ತಾ ಇರ್ತಾರೆ. ರಾಜ ಸಾಮ್ರಾಜ್ಯನ ಅಧಿಕಾರವನ್ನು ಮಾಡ್ತಾ ಇರ್ತಾನೆ, ಜನಪದವನ್ನು ರಾಜಕುಮಾರ, ಆಹಾರವನ್ನು ಅಮಾತ್ಯ, ವಿಷಯವನ್ನು ವಿಷಯಪತಿ, ನಿಗಮ ಅಥವಾ ಗ್ರಾಮಗಳನ್ನು ಗ್ರಾಮಿಣಿ ಅಥವಾ ಗ್ರಾಮಿಕ ಅನ್ನುವಂಥವ್ರು ಆಳ್ವಿಕೆಯನ್ನು ಮಾಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಇವರ ಆಡಳಿತ ಹಾಗೂ ಅಥವಾ ಕೇಂದ್ರೀಕೃತ ಆಡಳಿತ ಪದ್ಧತಿಯ ನಂತರ ನಾವು ಕಾಣಬೇಕಾಗಿರುವಂತಹ ಭಾಳ ಮುಖ್ಯವಾದ ವಿಚಾರ ಅಂದರೆ ಇವರ ನಾಣ್ಯಗಳು. ಎಕ್ಸಾಮ್ ದೃಷ್ಟಿಯಲ್ಲಿ ಬಹಳಷ್ಟು ಪ್ರಶ್ನೆಗಳು ಬಂದಿದೆ, ದಯಮಾಡಿ ಒಂದು ಬಾರಿ ಗಮನಿಸಿ. ದಿನಾರ್ ಮತ್ತು ಸುವರ್ಣ, ಕುಶಣ ಮತ್ತು ಕರ್ಷಪಣ, ದ್ರಮ್ಯ, ಪದಗಣ್ಯ, ಗದ್ಯಾಣ ಅನ್ನುವಂತಹ ನಾಣ್ಯಗಳನ್ನು ಶಾತವಾಹನರ ಕಾಲದಲ್ಲಿ ಬಂದಂತಹ ನಾಣ್ಯಗಳು ಇವು. ಕರ್ಷಪಣ ಅನ್ನುವಂತಹ ತಾಮ್ರದ ನಾಣ್ಯವನ್ನು ಕುರಿತು ಬಹಳಷ್ಟು ಪ್ರಶ್ನೆಗಳು ಕೇಳ್ತಾ ಇದ್ರು. ದಯಮಾಡಿ ಈ ನಾಣ್ಯಗಳ ಬಗೆಗಿನ ವಿಚಾರವನ್ನು ಸಹ ತಿಳ್ಕೊತಾ ಹೋಗಿ. ನಂತರ ಬರುವಂಥದ್ದು ಚೈತ್ಯಗಳು. ಬೌದ್ಧರ ಪ್ರಾರ್ಥನಾ ಸಭಾಂಗಣಗಳನ್ನು ಒಳಗೊಂಡಿರುವಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಈ ಸ್ತೂಪಗಳ ವಾಸ್ತುಶಿಲ್ಪಗಳನ್ನು ಬಹಳ ಮುಖ್ಯವಾಗಿ ಅಂದರೆ ಹಿಂದೂಗಳು ಹಿಂದೂ ದೇವಾಲಯಗಳಿಗೆ ಹೋಗಿ ದೇವರುಗಳ ಆರಾಧನೆಯನ್ನು ಮಾಡ್ತಾ ಇರ್ತಾರೆ. ಹಾಗೆ ಜೈನರು ಚೈತ್ಯಗಳಲ್ಲಿ ವಿಹಾರಗಳನ್ನು, ಅಂದರೆ ಧರ್ಮಗುರುಗಳು ಅವ್ರಿಗೊಂಥರ ರೆಸಿಡೆನ್ಸಿಯಲ್ಲಾಗಿ ಇಟ್ಟಿರುವಂಥದ್ದು ವಿಹಾರಗಳು ಅನ್ನೋದಂಥದ್ದು. ಹಾಗೆ ಹಿಂದೂ ದೇವಾಲಯಗಳನ್ನು ಆರಾಧನೆ ಅಥವಾ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮಠಗಳು ಸಹ ವಿಭಜನೆಯನ್ನು ನಾವು ನೋಡ್ತಾ ಹೋಗ್ಬೋದು. ಹೀಗೆ ಅವರ ಸ್ತೂಪಗಳು ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ವಿಚಾರ. ಯಾಕೆಂದರೆ ವಾಸ್ತುಶಿಲ್ಪ ಶೈಲಿಯಲ್ಲಿ ಇವರ ವಾಸ್ತುಶಿಲ್ಪ ಶೈಲಿ ಇದೆಯಲ್ಲ, ಅದು ಬಹಳ ಮುಖ್ಯವಾಗಿ ಕಂಡುಬರುವಂಥದ್ದು. ಆದರೆ ಮೌರ್ಯರ ಕಾಲದಲ್ಲಿ ಆರಂಭವಾಗಿದ್ದೇನೋ ನಿಜ, ಆದರೆ ಇವರ ಕಾಲದಲ್ಲಿ ಅದರ ಪ್ರಭಾವ ಅಥವಾ ಪ್ರಖ್ಯಾತಿ ಅನ್ನುವಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯವಾಗಿ ಗಮನಿಸ್ತಾ ಹೋಗ್ಬೋದು. ನಂತರ ನಾವು ಅವಶೇಷಗಳನ್ನು, ಅಂದರೆ ಗುಮ್ಮಟಾಕೃತಿಯಲ್ಲಿ ನಿರ್ಮಿಸಲಾದಂಥ ಪೂಜಾ ಸ್ಥಾನಗಳ ಅವಶೇಷಗಳನ್ನು, ಅವುಗಳ ಸ್ತೂಪಗಳು ಅನ್ನೋದನ್ನು ನೋಡಿದಾಗ ಅದರಲ್ಲಿ ಅವಶೇಷಗಳನ್ನು ಇದರಲ್ಲಿ ಗಮನಿಸ್ತಾ ಹೋಗ್ತೀವಿ. ನಂತರ ನಾವು ತಿಳ್ಕೊಬೇಕಾಗಿರುವಂಥದ್ದು ಅಮರಾವತಿಯಲ್ಲಿರುವ ಸ್ತೂಪ, ಅಂದರೆ ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಸ್ತೂಪ. ಇದರಲ್ಲಿ ಜಾತಕ ಕಥೆಗಳನ್ನು ಕೆತ್ತಲಾಗಿದೆ. ಇದು ಗಾಂಧಾರ ಮತ್ತು ಮಥುರಾ ಶೈಲಿಯಲ್ಲಿ ಇರುವಂಥದ್ದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಏನಿದು ಅಂತ ಅಂದರೆ ಗಾಂಧಾರ ಅನ್ನುವಂಥದ್ದು ಗ್ರೀಕ್ನ ಪ್ರಭಾವವನ್ನು ಹೊಂದಿದ್ದು, ಅಂದರೆ ಗ್ರೀಕ್ ಮತ್ತು ಭಾರತದ ಮಿಶ್ರಿತವಾದಂಥ ಶ್ರೇಷ್ಠ ವಾಸ್ತುಶಿಲ್ಪ. ಹಾಗೆ ಮಥುರಾ ಅನ್ನುವಂಥದ್ದು ಪ್ಯೂರ್ ಭಾರತದ್ದೇ ಅದು ವಾಸ್ತುಶಿಲ್ಪ ಅನ್ನೋದನ್ನು ಗಮನಿಸ್ಬೋದು. ಗಾಂಧಾರದಲ್ಲಿ ಬುದ್ಧನ ನಗುಮುಖದ ಚಿತ್ರಗಳನ್ನು ನೋಡ್ಬೋದು. ನಮ್ಮಲ್ಲಿ ಫೀಲಿಂಗ್ಸ್ ಅನ್ನೋಂಥದ್ದು, ನಮ್ಮ ಭಾರತದಲ್ಲಿ ಫೀಲಿಂಗ್ಸ್ ಮುಖಾಂತರ ಇರುವಂತಹ ಆಕೃತಿಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ. ಅದಕ್ಕೋಸ್ಕರನೇ ಗ್ರೀಕ್ ಮತ್ತು ಭಾರತದ ಮಿಶ್ರಿತ ವಾಸ್ತುಶಿಲ್ಪ ಫೀಲಿಂಗ್ಸ್, ಎಮೋಷನ್ಸ್ಗಳನ್ನು ಕೃತಿಗಳಲ್ಲಿ, ಆಕೃತಿಗಳಲ್ಲಿ ಕೆತ್ತನೆಯನ್ನು ಮಾಡ್ತಾ ಇರುವಂಥದ್ದನ್ನು ಗಾಂಧಾರದಲ್ಲಿ ನೋಡ್ತೀವಿ. ಮಥುರಾ ಅಂದರೆ ಪ್ಯೂರ್ ಭಾರತದ್ದು. ಇದರಲ್ಲೂ ಕೂಡ ಹಲವಾರು ರೀತಿಯಾದಂಥ ಏನು ವಾಸ್ತುಶಿಲ್ಪದ ಶೈಲಿಯನ್ನು ನಾವು ಗಮನಿಸ್ತಾ ಹೋಗ್ಬೋದು. ನಂತರ ನಾವು ನಾಗಾರ್ಜುನ ಕೊಂಡ ಸ್ತೂಪ, ಇದು ಶಾತವಾಹನರ ಕಾಲದ ಅತ್ಯಂತ ಸುಂದರ ಸ್ತೂಪಗಳು ಅಂತ ಕರಿತೀವಿ. ಹಾಗೆ ಶಾತವಾಹನರ ಕಾಲದಲ್ಲಿ ಅಜಂತ ಗುಹಾಂತರ ದೇವಾಲಯಗಳು ಆರಂಭ ಆಗಿತ್ತು. ಗುಹೆಗಳಲ್ಲಿಯೂ ಸಹ, ಅಂದರೆ ಒಂದು ದೊಡ್ಡದಾದಂತಹ ಬಂಡೆಕಲ್ಲಲ್ಲಿಯೂ ಸಹ ಆ ದೇವಾಲಯಗಳನ್ನು ನಿರ್ಮಾಣವನ್ನು ಮಾಡ್ತಾ ಇದ್ರು ಅನ್ನುವಂಥದ್ದನ್ನು ಗಮನಿಸಬೇಕಾಗಿರುವಂಥದ್ದು. ಈ ಆರಂಭ ಆಗಿರುವಂಥದ್ದೇ ಈ ಶಾತವಾಹನರ ಕಾಲದಲ್ಲಿ. ಯಾಕೆ ಅಂದರೆ ಅಜಂತ ಗುಹಾಂತರ ಆರಂಭಿಸಿದವರೇ ಇವರು ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನಾಸಿಕ್ನಲ್ಲಿ ಹಲವಾರು ರೀತಿಯಾದಂತಹ ದೊಡ್ಡ ದೊಡ್ಡದ ಆಕಾರದ ಬಂಡೆಗಲ್ಲುಗಳನ್ನು ನೋಡ್ತಾ ಹೋಗ್ತೀವಿ. ಅವರು ಆ ನಾಸಿಕ್ ಪ್ರದೇಶವನ್ನು ಗೆದ್ದ ನಂತರ ತಮ್ಮದೇ ಆದ ರೀತಿಯ ಶೈಲಿಗಳ ಮುಖಾಂತರ ವಾಸ್ತುಶಿಲ್ಪಗಳನ್ನು ಕೊಡುಗೆಯನ್ನಾಗಿ ಕೊಡ್ತಾ ಇದ್ರು ಅನ್ನೋದನ್ನು ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಶಾತವಾಹನರ ಇತಿಹಾಸ. ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಎಲ್ಲ ಪರೀಕ್ಷಾರ್ಥಿಗಳಿಗೂ ಸಹ ಸಹಾಯಕವಾಗುವಂತಹ ಮಾಹಿತಿಯನ್ನು Navadiksuchi Academy ಹೊರಹೊಮ್ಮಿಸಿದೆ. ಇದೆಲ್ಲರಿಗೂ ನಿಮಗೆ ಅನುಕೂಲವಾಗುತ್ತೆ ಅನ್ನುವಂತಹ ಆಶ್ವಾಸನೆಯನ್ನು ಇಟ್ಕೊಂಡು ನಮ್ಮ ಇಂದಿನ ತರಗತಿಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು.